ಹರಿ ಓಂ. ಹರಿ ಓಂ ಆಚಾರ್ಯ, ಹರಿ ಓಂ. ಆಚಾರ್ಯ ಹರಿ ಓಂ. ಧ್ವನಿ ಕೇಳಿಸ್ತಿಲ್ಲ ಆಚಾರ್ಯ, ಲೆಫ್ಟ್ ಆಗಿ ಬರ್ರಿ ಆಚಾರ್ಯ.
ಕಿಲ ಅಂತ ಆ ಛಂದಸ್ಸಿನ ನಡೆಯನ್ನು ಹೇಳ್ತಾರೆ. ಇದಕ್ಕೆ ವಿಬುಧ ಪ್ರಿಯಾವೃತ್ತ ಅಂತನೂ ಒಂದು ಹೆಸರಿದೆ. ನಾರಾಯಣ ಪಂಡಿತಾಚಾರ್ಯರ ದಾಶರಥ್ಯಷ್ಟಕದ ಈ ಸುಂದರ ಕೃತಿಯಲ್ಲಿ ಭಗವಂತನ ಹಲವು ಆ ಗುಣಗಳ ಹಲವು ಘಟನೆಗಳನ್ನ ನಿರ್ವಹಿಸಿದ ಬಗೆಯನ್ನ ಈ ಸ್ತೋತ್ರ ಹೊತ್ತು ನಿಂತಿದೆ. ಅಷ್ಟಕ ಅಂತ ಇದಕ್ಕೆ ಹೆಸರು ಅಂತಂದ ಮೇಲೆ ಎಂಟು ಪದ್ಯಗಳಿವೆ. ಕೊನೆಯ ಪದ್ಯ ಅನ್ನೋದು ಅದರ ಫಲವನ್ನು ಹೇಳುವಂಥದ್ದು. ಇದು ಇಷ್ಟ ಸಿದ್ಧಿದಂ. ಯಾರು ಭಕ್ತಿಪೂರ್ವಕವಾಗಿ ಇದನ್ನು ಹಾಡ್ತಾನೋ, ಅವನು ಏನ್ ಇಷ್ಟಪಟ್ಟು ಈ ಕಾರ್ಯವನ್ನ ಮಾಡಬೇಕು ಅಂತ ಅನ್ಕೊಳ್ತಾನೋ ಅವನಿಗೆ ಬಯಸಿದ ಎಲ್ಲವನ್ನೂ ಕೊಡುತ್ತೆ. ನಾರಾಯಣ ಪಂಡಿತಾಚಾರ್ಯರ ಎಲ್ಲ ಕೃತಿಗಳಲ್ಲೂ ಒಂದು ವೈಶಿಷ್ಟ್ಯ ಏನು ಅಂದ್ರೆ ಅದರ ಫಲ ಅತ್ಯಂತ ಚೆನ್ನಾಗಿ ಅನುಭವಕ್ಕೆ ಬರುವಂಥದ್ದು. ಅವರ ಕೃತಿಗಳಲ್ಲಿ ಇರುವ ತಾದಾತ್ಮ್ಯ, ಅವರ ಕೃತಿಗಳಲ್ಲಿರುವ ಭಗವಂತನಲ್ಲಿರುವ ಅನುಸಂಧಾನ, ಆ ಶ್ರದ್ಧೆ ಪಾರಾಯಣ ಮಾಡಿದವನಿಗೂ ಕೂಡ ಅದು ಫಲಿಸತ್ತೆ ಅನ್ನೋದು ನಮಗೆ ಅವರ ಅಪ್ಪ ವಾಯುಸ್ತುತಿಯಿಂದ ಸಿಕ್ಕಿದ ಫಲವನ್ನು ನಾವು ಅನೇಕ ಜನ ಇವತ್ತು ಹೇಗೆ ಅನುಭವಿಸ್ತಾ ಇದ್ದಾರೆ ಅಂತ ನಾವು ನೋಡ್ತಿದ್ದೇವೆ. ಅದೇ ರೀತಿ ನಾರಾಯಣ ಪಂಡಿತರ ಮಧ್ವ ವಿಜಯ ಇರಬಹುದು, ಅಥವಾ ಪ್ರಮೇಯನೋಮಾಲಿಕ ಇರಬಹುದು, ಕೃಷ್ಣಮಾಲಾ ಇರಬಹುದು, ಈ ತರದ ಅನೇಕ ಸಣ್ಣ ಸಣ್ಣ ಸ್ತುತಿಗಳಿರ್ಬಹುದು. ನೂರಾರು ಕೃತಿಗಳನ್ನ ನಾವು ನೋಡುತ್ತೇವೆ ಲೋಕಗಳಲ್ಲಿ. ಒಂದೊಂದಕ್ಕೆ ಒಂದೊಂದು ತರದ ಫಲಗಳನ್ನ ಹೇಳ್ತಾರೆ. ಫಲ ಹೇಳುವುದರ ಉದ್ದೇಶ ಆರಂಭದಲ್ಲಿ ಕನಿಷ್ಠ ಪಕ್ಷ ಆ ಫಲದ ಉದ್ದೇಶದಿಂದಾದ್ರೂ ಕೂಡ ಅವರು ಪಾರಾಯಣ ಮಾಡಿ ಅದರ ಅನುಸಂಧಾನದಿಂದ ಅವರಿಗೆ ಜೀವನದಲ್ಲಿ ಬೇಕಿರುವ ಸಂತೋಷಗಳು ಲಭ್ಯವಾಗಲಿ ಅನ್ನೋದು ಅವರ ಉದ್ದೇಶ. ಆದ್ರೆ ಇಷ್ಟಸಿದ್ಧಿ ಅನ್ನೋದು ಏನೂ ಆಗ್ಬೋದಲ್ವಾ? ಇಷ್ಟಸಿದ್ಧಿ ಅಂತ ಪರಮಾತ್ಮನಲ್ಲಿ ಇನ್ನಷ್ಟು ಪ್ರೀತಿ ಹೆಚ್ಚಲಿ ಅಂತನೂ ಇರ್ಬೋದು, ಅರಿವು ಹೆಚ್ಚಲಿ ಅಂತನೂ ಇರ್ಬೋದು.
ಲೋಕದ ಬಯಕೆಗಳು ಆಗಿರ್ಬೋದು. ಅವನೇನು ಇಷ್ಟಪಡ್ತಾನೋ ಅದು ಸಿದ್ಧಿಯಾಗಲಿ. ಎಷ್ಟು ಕೀರ್ತಯತೆ ಶೃಣೋತಿ ಅಖಿಲ ಆಪತ್ ಅರ್ಣವ ತಾರಕಂ. ಯಾರು ಇದನ್ನ ಚೆನ್ನಾಗಿ ಹಾಡ್ತಾನೋ, ಯಾರು ಇದನ್ನ ಹಾಡಿದ್ದನ್ನ ಕಿವಿಕೊಟ್ಟು ಕೇಳ್ತಾನೋ ಅಂಥವರಿಬ್ಬರಿಗೂ ಕೂಡ ಅಖಿಲ ಆಪತ್ ಅರ್ಣವ ತಾರಕಂ, ಅಖಿಲ ಎಲ್ಲ ಬಗೆಯ ಆಪತ್ತುಗಳ ಅರ್ಣವ ಸಮುದ್ರಗಳನ್ನೇ ದಾಟಿಸುವಂಥದ್ದು. ಅಪಾಯದ ಕರೆಗಂಟೆಗಳು ಜೀವನದಲ್ಲಿ ಒಂದರ ಮೇಲೊಂದು ಬರ್ತಾನೆ ಇರುತ್ತೆ. ಒಂದು ಮುಗಿಯಿತು ಅಂತ ತಲೆ ಎತ್ತುವಾಗ ಇನ್ನೊಂದು ಬಿದ್ದಿರುತ್ತೆ. ಇಂತಹ ಸಮುದ್ರದ ತೆರೆಗಳು ಮುಗಿಯದ್ದು, ಅದಕ್ಕೆ ಸಂಸಾರಕ್ಕೆ ಅರ್ಣವ ಅಂತ ಹೆಸರು, ಭವಾರ್ಣವ ಅಂತ ಕರೀತಾರೆ. ಆ ಅರ್ಣವದ ಸ್ವರೂಪವನ್ನ ನೀವು ಸಮುದ್ರಕ್ಕೆ ಇಳಿದಿದ್ರೆ ತೆರೆ ಯಾವಾಗ ಬಂತು, ಯಾವಾಗ ಹೊರಡ್ತು, ಯಾವಾಗ ಮುಗೀತು, ಯಾವಾಗ ನಿಲ್ಲತ್ತೆ ಏನು ಹೇಳಲಿಕ್ಕೆ ಬರಲ್ಲ. ಸ್ವಲ್ಪ ಕಮ್ಮಿ ಆದ ಆದಂತೆ ಕೆಲವೊಮ್ಮೆ ಕಾಣತ್ತೆ. ಒಂದೇ ಸರ್ತಿಗೆ ಭೋರ್ಗರೆದು ನಾವು ಯೋಚಿಸದಷ್ಟು ಎತ್ತರದಲ್ಲಿ ಹತ್ ಆ ತೆರೆಗಳು ಏರಿ ನಮ್ಮನ್ನ ಮುಳುಗಿಸಿ ಬಿಡ್ತವೆ. ಹಾಗಾಗಿ ಇಂತಹ ಆಪತ್ತುಗಳೆಂಬ ಹಲವು ಬಗೆಯ ತೆರೆಗಳನ್ನ ಹೊತ್ತಿರುವ ಸಮುದ್ರದ ಅಪಾಯದಿಂದ ನಮ್ಮನ್ನ ಪಾರುಗೊಳಿಸುವ ಶಕ್ತಿ ಈ ಅಷ್ಟಕಕ್ಕೆ ಇದೆ. ಈ ಅಷ್ಟಕದ ಸ್ತೋತ್ರದ ಪಾರಾಯಣದಿಂದ ಬದುಕಿನಲ್ಲಿ ಅಖಿಲ ಆಪತ್ತುಗಳ ಪರಿಹಾರ ಆಗತ್ತೆ. ಸರ್ವದೇವ ವರಾರ್ಚಿತಃ, ಭಗವಂತ ಎಲ್ಲ ದೇವತೆಗಳಿಂದಲೂ ಕೂಡ ಪೂಜಿಸಲ್ಪಟ್ಟವ. ಅಂತಹ ಭಗವಂತನನ್ನು ನೃಹರೇ ಪದಂ, ಇದು ನರಹರಿಯ ಸ್ಥಾನವೂ ಹೌದು. ರಾಜನಾದ ಕೃಷ್ಣನ, ರಾಜನಾದ ರಾಮನ ಪರಿಚಯವನ್ನು ಕೊಡುವಂತಹ ಪದ್ಯವೂ ಹೌದು. ಪರಂ ಅಕ್ಷಯಂ, ಶ್ರೇಷ್ಠವಾದ ಉತ್ತಮವಾದ, ಆ ಅಕ್ಷಯ ಅಂತಂದ್ರೆ ನಾಶವಿಲ್ಲದ್ದು. ಇನ್ನೊಂದು ಸುಂದರವಾದ ಅರ್ಥ ಪರಮಕ್ಷಯಂ, ಅತ್ಯಂತ ದೊಡ್ಡ ಮನೆ. ಕ್ಷಯ ಅಂದ್ರೆ ಸಂಸ್ಕೃತದಲ್ಲಿ ನಮ್ಗೆ ಗೊತ್ತಿರುವುದು ಯಾವುದೋ ಒಂದು ರೋಗ ಇದೆ, ಬಿಟ್ರೆ ನಾಶ ಅಂತಿದೆ. ಅದು ಬಿಟ್ಟೊಂದು ಸುಂದರವಾದ ಅರ್ಥ ಇದೆ ಸಂಸ್ಕೃತದಲ್ಲಿ, ಕ್ಷೀ ನಿವಾಸೆ ಅಂತ, ವಾಸ ಮಾಡುವ ಜಾಗ ಅಂತ ಕ್ಷಯ ಅಂದ್ರೆ. ಅಕ್ಷಯ ಅಂದ್ರೆ ಇನ್ನೊಂದು ಅರ್ಥ ಅಧಿಕ ಕ್ಷಯ, ಎಲ್ಲದಕ್ಕಿಂತ ದೊಡ್ಡದಾದ ಆವಾಸ ಸ್ಥಾನ ಅಂತ. ಅದನ್ನೇ ಇಲ್ಲಿ ಪರಮಕ್ಷಯ ಅನ್ನುವ ಶಬ್ದ, ಪರಮ ಕ್ಷಯ, ಎಲ್ಲರಿಗಿಂತ ದೊಡ್ಡದಾದ ಆ ಗೆಲುವಿನ ಸಾಕ ಗೆಲುವನ್ನ ಸಾಕಾರಗೊಳಿಸಿಕೊಂಡವನಿಗೆ ಸಿಗುವ ನೆಲೆ ಅದು ಭಗವಂತನದ್ದು. ಪರಮಕ್ಷಯಂ, ಅರಿವಿನ ಸ್ಥಾನ, ಅರಿವಿನ ದಾರಿಯಲ್ಲಿ ಬಂದವನಿಗೆ ಸಿಗುವ ಅತ್ಯಂತ ದೊಡ್ಡ ನೆಲೆಮನೆ ಅದು ಭಗವಂತನ ಆವಾಸ ಸ್ಥಾನ. ವೈಕುಂಠವನ್ನೇ ಏರ್ತಾನೆ. ಎಶ್ ಎಶ್ ಇಷ್ಟು ದಿನ ಈ ವೈಕುಂಠ ಅಂತ ಅವನಿಗೆ ಆ ದೂರ ಮರ್ತೇ ಹೋಗುತ್ತೆ. ಅವನಿಗೆ ದೂರ ಅಂತ ಹೇಳ್ತಿದ್ದೆ, ಆದ್ರೆ ಈಗ ಅದು ಅರ್ಥ ಆಗ್ತಾ ಇದೆ, ಅತ್ಯಂತ ಹತ್ತಿರದಲ್ಲಿದೆ ಅಂತ ಅವನಿಗೆ ಗೊತ್ತಾಗುತ್ತೆ. ಹಾಗಾಗಿ ನೃಹರೇ ಪದಂ ಪರಮಕ್ಷಯಂ, ನೃಹರಿಯ ಮನೆ ಅದು, ನಾರಾಯಣನ ನೆಲೆ ಸ್ಥಾನ ಅದು. ಸರ್ವ ದೇವತೆಗಳು ಕೂಡ ಆ ಸ್ಥಾನಕ್ಕಾಗಿ ಬರ್ಲಿಕ್ಕಾಗಿ ಹಾತೊರೀತಾರೆ. ಅಂತಹ ಎಲ್ಲ ದೇವತೆಗಳು ಭಗವಂತನ ಪ್ರೀತಿಯನ್ನ ಸಂಪಾದಿಸುವುದಕ್ಕಾಗಿ ಈಗಾಗಲೇ ಎಷ್ಟೋ ಪ್ರೀತಿಯನ್ನ ಸಂಪಾದಿಸಿದ್ದಾರೆ. ಆದ್ರೂ ಮತ್ತೆ ಮತ್ತೆ ಆ ರೀತಿಯಾದ ಖುಷಿಯನ್ನ ಪಡುವುದಕ್ಕಾಗಿ ಅವರು ಸರ್ವ ದೇವತೆಗಳಿಂದಲೂ ಕೂಡ ಅರ್ಚಿತನಾಗಿದ್ದಾನೆ ಅಂತ ಹೇಳುವ ಮೂಲಕ ಸರ್ವದೇವ ವರಾರ್ಚಿತಂ, ಅರ್ಚಿತಂ ಅಂತಂದ್ರೆ ಪೂಜಿಸಲ್ಪಟ್ಟವ. ಯಾತಿ ದಾಶರಥೇರನುಗ್ರಹ ವಿಗ್ರಹೋಖಿಲ ವಲ್ಲಭ. ದಾಶರಥೇಹೇ ಅಂದ್ರೆ ಅದು ಯಾತಿ ಅನ್ನೋದು ಹಿಂದಕ್ಕೆ, ಪರಮಂ ಪದಂ ಯಾತಿ, ಪರಂ ಪರಮಕ್ಷಯಂ ಯಾತಿ, ನೃಹರೇಃ ಪದಂ ಯಾತಿ, ಸರ್ವದೇವ ವರಾರ್ಚಿತಂ ಯಾತಿ, ಅಖಿಲಾಪದರ್ಣವ ತಾರಕಂ ಸರ್ವದೇವ ವರಾರ್ಚಿತಂ ಪರಮಕ್ಷಯಂ ನೃಹರೇಃ ಪದಂ ಯಾತಿ. ನೃಹರಿಯ ಸ್ಥಾನ, ಅವನ ಪದ ತಲದಲ್ಲಿ ನಾವು ತಲೆಯನ್ನ ಹಚ್ಚುವ ಭಾವ ನಮಗೆ ಅನುಭವಕ್ಕೆ ಬರುತ್ತೆ. ಅದರಿಂದ ಸಿಗುವ ಸೌಖ್ಯಕ್ಕೆ ನಾವು ನಿಜವಾಗಿಯೂ ಭಾಜನರಾಗ್ತೇವೆ. ದಾಶರಥೇನನುಗ್ರಹ ವಿಗ್ರಹ ಅಖಿಲವಲ್ಲಭ. ದಾಶರಥೇ, ದಾಶರಥಿ ಅಂತಂದ್ರೆ ಶ್ರೀರಾಮಚಂದ್ರ. ಅದು ಅವನು ಎಂಥವನು? ಅನುಗ್ರಹ ವಿಗ್ರಹ. ಅನುಗ್ರಹಿಸುವುದು ಅನ್ನುವುದೇ ಅವನಿಗೆ ಸಹಜ ಗುಣ. ಅವನ ಅನುಗ್ರಹ ವಿಗ್ರಹ ಅಂತಂದ್ರೆ ಅನುಗ್ರಹ ಮಾಡುವುದೇ ಅವನಿಗೆ ಸಹ ಸಹಜವಾದ ಗುಣ. ಅಖಿಲ ವಲ್ಲಭ, ಜಗತ್ತಿನಲ್ಲಿ ಏನೇನಿದೆಯೋ ಅದೆಲ್ಲವನ್ನೂ ಕೂಡ ತನ್ನ ಒಡೆತನದಲ್ಲಿಟ್ಟುಕೊಂಡು ಚೆನ್ನಾಗಿ ಪ್ರಕಾಶಿಸುವವನು, ಅದನ್ನು ಕೂಡ ಪ್ರಕಾಶಕ್ಕೆ ಬರುವಂತೆ ಮಾಡುವವನು. ಆದ್ರೆ ಯಾವುದು ಖಿಲ ಇಲ್ಲ ಅವನಲ್ಲಿ, ಅಖಿಲವೇ. ಖಿಲ ಅಂದ್ರೆ ಸ್ವಲ್ಪ ಅಂತ ಅರ್ಥ. ಏನ್ ಕೊಟ್ರು ಕೂಡ ಕೈಯೆತ್ತಿ ಕೈ ತುಂಬ ಚಾಚಿ ಕೊಡುವಂತಹ ಸ್ವಭಾವ ಭಗವಂತನದ್ದು. ಹಾಗಾಗಿ ಅಖಿಲ ವಲ್ಲಭ, ಬದುಕಿನ ಎಲ್ಲವನ್ನೂ ದಯಪಾಲಿಸುವ. ನಾವು ಕೇಳಿದ್ರು ಕೇಳದೇ ಇದ್ರು ಅನುಗ್ರಹದ ವಿಗ್ರಹ ಅನ್ನೋದಕ್ಕೆ ರಾಮಾಯಣ ಒಂದು ಸಾಕು. ಎಷ್ಟು ಅನುಗ್ರಹಿಸಿದ್ದಾನೆ ಸಜ್ಜನರನ್ನ, ದಾಸರನ್ನ, ಭಕ್ತರನ್ನ, ಮುನಿಗಳನ್ನ. ನಿರಂತರ ಬದುಕಿನುದ್ದಕ್ಕೂ ಬೇರೆ ಬೇರೆ ತರದ ಸಿಚುವೇಶನ್ಗಳು ಬಂದಾಗಲೂ ಸಮಸ್ಥಿತಿಯಿಂದ ಮನವನ್ನ ಕಾಯಿಸಿ ಕಾಯ್ದುಕೊಂಡವ ರಾಮಚಂದ್ರನಾದ್ರಿಂದಾಗಿ ದಾಶರಥೇಹೆ ಅನುಗ್ರಹ ವಿಗ್ರಹ ಅಖಿಲ ವಲ್ಲಭ.
ಬಹಳ ಆ ಅದ್ಭುತ ಸಂಗತಿ ಅಂತಂದ್ರೆ, ಇದನ್ನು ಯಾಕೆ ಮತ್ತೆ ನೆನಪಿಸ್ತಾ ಇದ್ದಾರೆ ಅಂತಂದ್ರೆ, ಅವನಿಗೆ ಆ ಕಥೆಗಳನ್ನು ಕೇಳುವಾಗ ಈ ಭಾವ ಇನ್ನಷ್ಟು ಜಾಗೃತವಾಗುತ್ತೆ. ಅಂದ್ರೆ ಹಿಂದೆ ಹೇಳಿದ ಅನೇಕ ಘಟನೆಗಳು ಭಗವಂತನ ಅನುಗ್ರಹದ ರಕ್ಷೆಯನ್ನೇ ನಮಗೆ ಅಭ್ಯಾಸ ಮಾಡಿಸುತ್ತೆ. ಪಾಂಡವರನ್ನ ಸೋ ಸೋಲುವ ಸಂದರ್ಭದಲ್ಲಿ ಗೆಲ್ಲಿಸಿದ, ಅಥವಾ ದುರುಳರನ್ನ ಉಪದ್ರವ ನೀಡಲಿಕ್ಕೆ ಬಂದಾಗ ಅವರನ್ನ ಸಂಹರಿಸಿದ. ನಮಗೂ ಇಂತಹದ್ದೇ ಅನೇಕ ತರ ಕಂಸರು, ದುಷ್ಟ ಧೇನುಕರು, ಪೂತನಾದಿಗಳು ಬಗೆ ಬಗೆಯ ರೀತಿಯಲ್ಲಿ ಉಪದ್ರವವನ್ನು ಕೊಡ್ಲಿಕ್ಕೆ ಬರ್ತಾನೆ ಇರ್ತಾರೆ. ಈ ಪದ್ಯವನ್ನು ನೆನಪಿಸಿಕೊಂಡಾಗ ಕೃಷ್ಣ ರಾಮರ ಜೀವನದ ಹಂತಗಳಲ್ಲಿ ಅದು ನರಸಿಂಹನಿಗಿಂತಲೂ ಬೇರೆಯಾಗದೆ ಆ ಎಲ್ಲಾ ಅವತಾರಗಳ ಕಾರ್ಯವನ್ನು ಕೂಡ ಎಲ್ಲಾ ಕಾಲದಲ್ಲೂ ಮತ್ತೆ ಮತ್ತೆ ಮಾಡುವ ಸಂದರ್ಭಗಳು ಒದಗಿದಾಗಲೆಲ್ಲ ಭಕ್ತರನ್ನು ಉದ್ಧರಿಸುವುದಕ್ಕಾಗಿ ಇಂತಹ ಕಾರ್ಯಭಾರವನ್ನು ಮಾಡ್ತಾನೆ ಅಂತ ತಿಳಿಸುವುದಕ್ಕೋಸ್ಕರ ಯಾರು ಈ ರೀತಿ ಈ ಸ್ತೋತ್ರವನ್ನ ಶೃಣೋತಿ ಸಹ ಅನುಗ್ರಹ ವಿಗ್ರಹ, ದಾಶರಥೇ ಅನುಗ್ರಹ ವಿಗ್ರಹ, ಅವನ ಮೇಲೆ ಭಗವಂತನ ಅನುಗ್ರಹದ ರಕ್ಷೆ ಇರುತ್ತೆ. ಅಂಥವನನ್ನು ಲೋಕವು ಕೂಡ ಪ್ರೀತಿಸುತ್ತೆ. ಅಖಿಲ ವಲ್ಲಭ, ಅದು ಎರಡು ಫಲ ಸಜ್ಜನನಿಗೆ ಕೊಟ್ಟದ್ದು. ಅನುಗ್ರಹ ವಿಗ್ರಹನಾಗ್ತಾನೆ, ಸಜ್ಜನ್ ಸಕಲ ಭಗವದ್ ಭಕ್ತರಲ್ಲಿ ಅಗ್ರಗಣ್ಯನೆನಿಸ್ತಾನೆ, ಅವನಿಗೆ ಆ ಸಮಾಜದಲ್ಲಿ ಹೆಚ್ಚು ಮರ್ಯಾದೆ ಸಿಗುತ್ತೆ ಅನ್ನೋದನ್ನ ಒಟ್ಟು ಈ ಪದ್ಯದಲ್ಲಿ ಹೇಳಿದ್ರು. ಇನ್ನು ಮುಂದೆ ಇರುವ ಎರಡೂ ಪದ್ಯಗಳು ಕೂಡ ಇದೇ ರೀತಿಯಾದ ಅಷ್ಟಕಗಳೇ. ಬಹಳ ಜನ ಅಷ್ಟಕ ಅಂದ್ರೆ ಒಂದೇ ಒಂದು ಹೇಳ್ತಿರ್ತಾರೆ ಯಾವಾಗ್ಲೂ, ಮಧ್ವಮಾನಸ ಪದ್ಮ ಭಾನು ಸಮಂಪರ ಮರ ಪ್ರತಿಮಂ ಸ್ಮರ ಅಂತ. ಅದು ಬಿಟ್ಟು ಅನೇಕ ತರದ ಅಷ್ಟಕಗಳಿರುವುದನ್ನ ನಾವು ಗಮನಿಸಿ ಅದನ್ನ ರೂಢಿಯಲ್ಲಿ ತಂದ್ರೆ ಆವಾಗ ಅದರಿಂದ ಸಿಗುವ ಆನಂದ, ಫಲ, ಅದರ ಪ್ರಚಾರ, ಆ ವ್ಯಕ್ತಿಯನ್ನ, ಬರೆದ ವ್ಯಕ್ತಿಯನ್ನ ಜೀವಂತ ಉಳಿಸುವುದು, ಇದೆಲ್ಲವೂ ಸಾಧ್ಯವಾಗುತ್ತೆ. ಹಾಗಾಗಿ ನಾವು ಚಿರವಾಗಿ ಉಳಿಬೇಕು ಅನ್ನುವ ಬಯಕೆ ಇದ್ರೆ ನಾವು ಚಿರವಾಗಿ ಉಳಿದವರನ್ನು ನಮ್ಮಲ್ಲಿ ಉಳಿಸಿಕೊಳ್ಬೇಕು. ಅವರನ್ನು ಉಳಿಸಿಕೊಳ್ಳದೆ, ಆ ಉಳಿಸಿದ್ದಾರೆ ಅನ್ನುವ ಎಚ್ಚರಿಕೆಯನ್ನು ಸಮಾಜಕ್ಕೆ ಕೊಡದೆ ನಾವು ಇಲ್ಲಿಂದ ಕಾಲ್ ತೆಗೆಯುವ ಹಾಗಿಲ್ಲ. ನಮ್ಮ ಜವಾಬ್ದಾರಿ ಸಾಧ್ ಸಾಧಕ ಶಕ್ತಿಗಳನ್ನೆಲ್ಲ ಮತ್ತೆ ಪ್ರತಿಷ್ಠಾಪಿಸಿ ನಮ್ಮ ಬದುಕನ್ನು ಮುಗಿಸ್ಬೇಕು. ಹಾಗೆ ಸುಂದರವಾದ ಮತ್ತೆರಡು ಪದ್ಯಗಳು, ಒಂದು ರಾಮಗೀತ್ಯಷ್ಟಕ, ಇನ್ನೊಂದು ನಮ್ಗೆ ಗೊತ್ತಿರುವಂಥದ್ದು ಕೃಷ್ಣಾಷ್ಟಕ. ರಾಮಗೀತ್ಯಷ್ಟಕ ಅನ್ನೋದು ಹೆಚ್ಚು ಕಮ್ಮಿ ರಾಮನ ಕಥೆಯನ್ನೇ ಹೇಳುವ, ಹೆಚ್ಚು ಕಮ್ಮಿ ರಾಮಾಯಣದ ಅನೇಕ ಘಟನೆಗಳನ್ನ ತನ್ನ ಒಡಲಲ್ಲಿ ಇರಿಸಿಕೊಂಡ ಪ್ರಮೇಯಗಳ ಭಾಗಕ್ಕೆ ಹೆಚ್ಚು ಒತ್ತು ಕೊಡುವ, ರಾಮಚಂದ್ರ ಅಂದ್ರೆ ಬರೀ ಒಬ್ಬ ರಾಜನಾಗಿ ಅಲ್ಲ, ಒಬ್ಬ ದೇವತಾ ಮನುಷ್ಯನಾಗಿ ಎಷ್ಟೆಲ್ಲ ಕಾರ್ಯಭಾರ ಮಾಡಿದ್ದಾನೆ, ಅವನಿಗದು ಯಾವುದು ಬೇಕಿರಲಿಲ್ಲ ಅಂದ್ರೆ ಯಾಕೆ ಮಾಡಿದ ಅನ್ನುವ ಭರವಸೆಯನ್ನು ತುಂಬುವ ಮಾತುಗಳು ಆ ರಾಮಗೀತ್ಯಷ್ಟಕದ ಸಾಲುಗಳಲ್ಲಿ ಕಾಣುತ್ತೆ. ತುಂಬಾ ಸುಂದರವಾದ ಪದ್ಯ. ಬಹುಶಃ ಮನಸ್ಸಿಗೆ ಅತ್ಯಂತ ಹೆಚ್ಚು ಹತ್ತಿರವಾಗುವ, ಹೆಚ್ಚು ಭಾವನೆಗಳನ್ನ ಕೆಣಕುವ, ಅದರ ಮೂಲಕ ಭಗವಂತನನ್ನು ಒಲಿಸುವುದಕ್ಕೆ ಬೇಕಿರುವ ಬದ್ಧತೆಯನ್ನು ಹುಟ್ಟಿಸುವ ಪದ್ಯ ಅಂತ ಭಾವಿಸಬಹುದು. ಮತ್ತೆ ನಾಳೆ ಅದರ ಅನುಸಂಧಾನವನ್ನು ಮಾಡೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಿತಮಸ್ತು.